ಹಲೋ ಹಾಯ್, ಬನ್ನಿ, ಮತ್ತೊಂದು ಪ್ರಾಡಕ್ಟ್ ಬಂದಿದೆ. ಸೊ ಅದ್ರ ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡೋಣ. ತುಂಬಾ ಚೆನ್ನಾಗಿದೆ. ಆನ್ಲೈನಲ್ಲಿ ನೋಡಿದ ತಕ್ಷಣವೇ ತುಂಬಾ ಅಟ್ರಾಕ್ಟಿವ್ ಅನ್ನಿಸ್ತು. ಸೊ ಹಾಗಾಗಿ ಅದನ್ನು ಪೋಸ್ಟ್ ಮಾಡಿದೆ ಸ್ಟೇಟಸಲ್ಲಿ. ಸೊ ಆರ್ಡರ್ ಕೂಡ ಬಂದುಬಿಡ್ತು. ಸೊ ತುಂಬಾ ಚೆನ್ನಾಗಿದೆ. ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೆ ಆ ಕ್ವಾಲಿಟಿ ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಇದು ಆಲ್ಮೋಸ್ಟು ಸ್ಯಾರಿ. ಸೊ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಥರದ ಕ್ವಾಲಿಟಿ ಸ್ಯಾರಿ ಸಿಗೋದಿಲ್ಲ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ತುಂಬಾ ಬಾರ್ಡ್ರ್ ಬಂದಿದೆ. ನೈಟ್ ಫಂಕ್ಷನ್ಗಳೆಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ರಿಸೆಪ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಲೈಟ್ ವೆಯ್ಟ್ ಆಗಿರೋದ್ರಿಂದ ವೇರಿಂಗ್ ಕೂಡ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಫಂಕ್ಷನ್ಸ್ಗಳಲ್ಲಿಗೆಲ್ಲ ಯೂಸ್ ಮಾಡ್ತಾರೆ ಈ ಥರ ಎಲ್ಲ. ತುಂಬ ಟ್ರೆಂಡಿಂಗ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಬೇಕಂತಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ಪ್ರಾಡಕ್ಟ್, ಈ ಸ್ಯಾರಿ ನಿಮಗೆ ಲೈಕ್ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಬೇಕಾದಂಥ ಅಡ್ರೆಸ್ಗೆ ನಾವು ಕಳಿಸ್ಕೊಡ್ತೀವಿ. ಸೊ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ವರ್ಕಿಂಗ್ ಅವರ್ಸ್ ಮಾತ್ರ ಏಯ್ಟ್ ಟು ಟೆನ್ ಡೇಸ್ ಆಗಿರುತ್ತೆ. ಸೊ ಬಿಫೋರ್ ನೀವು ಇನ್ಫಾರ್ಮ್ ಮಾಡಿದರೆ ನಾವು ಇದನ್ನು ನಿಮ್ಮ ಒಂದು ಪ್ಲೇಸ್ಗೆ ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. Thank you.